ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಮತ್ತೊಂದಿಷ್ಟು ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇದು ತ್ರೀ ಗ್ರಾಮ್ ಗೋಲ್ಡ್ ಜುಮ್ಕಾ ಮತ್ತು ಶಾರ್ಟ್ ನೆಕ್ಲೆಸ್ ನೋಡಿ. ಶಾರ್ಟ್ ನೆಕ್ಲೆಸ್ ವಿಶೇಷತೆ ಏನಂತಂದರೆ ಇದರಲ್ಲಿ ಪದಕ ಗಜಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ. ಗಜಲಕ್ಷ್ಮಿ ಡಿಸೈನ್ ಯಾಕಂತಾರೆ ಅಂತಂದರೆ ಮಧ್ಯದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಆ ಕಡೆ ಈ ಕಡೆ ಆನೆ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ನಾವು ಗಜಲಕ್ಷ್ಮಿ ಡಿಸೈನ್ ಅಂತ ಕರಿತೀವಿ. ಅದರ ಮೇಲೆ ಮೆರೂನ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ ನೋಡಿ, ತುಂಬ ಸುಂದರವಾಗಿದೆ. ಅದರ ತಕ್ಕನಂಗೆ ಇಲ್ಲಿ ನೋಡ್ಬೋದು ಪಟ್ಟಿ ಚೈನ್ ಕೊಟ್ಟು ಕೆಳಗಡೆ ಮ್ಯಾಂಗೋ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ದು ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ನೋಡ್ಬೋದು ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇನ್ನು ಜುಮ್ಕಾ ನೋಡೋದಾಯ್ತಂದರೆ ಜುಮ್ಕಾ ಬಂದುಬಿಟ್ಟು ಅದು ಕೂಡ ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಆಗಿರುತ್ತೆ. ಅದಕ್ಕೆ ಹಿಂದೆ ತಿರ್ಪ ಕೂಡ ಬರುತ್ತೆ. ಗೋಲ್ಡ್ಗೆ ಯಾವ ಥರ ತಿರ್ಪವನ್ನು ಕೊಟ್ಟಿರ್ತಾರೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಇದಕ್ಕೆ ಐದು ವರ್ಷ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಜುಮ್ಕಾ ನೋಡಿ. ತುಂಬ ದಿನಗಳ ನಂತರ ಮತ್ತೆ ರೀಸ್ಟಾಕ್ ಆಗಿದೆ. ತುಂಬ ಜನ ಕೇಳ್ತಾ ಇದ್ರಿ ಈ ಜುಮ್ಕಾ ಬಂದರೆ ಹೇಳಿ ಅಂತ ಹೇಳಿಬಿಟ್ಟು. ಈ ಪಂಚಲೋಹದ ಜುಮ್ಕಕ್ಕೆ ಒಂದು ಗ್ರಾಮ್ ಗೋಲ್ಡ್ ಪಾಲಿಶನ್ನು ಕೊಟ್ಟಿರುತ್ತೆ. ಹಾಗಾಗಿ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ. ಕೆಳಗಡೆ ಜುಮ್ಕಕ್ಕೆ ಫಿನಿಶಿಂಗಲ್ಲಿ ನೋಡ್ಬೋದು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಮೇಲೆ ಎಲ್ಲ green colour stone, maroon colour stone ಮತ್ತು ವೈಟ್ ಕಲರ್ ಸ್ಟೋನು ಕೊಟ್ಟಿದ್ದಾರೆ. ಮೇಲೆ ಬೆಂಡೋಲಿಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿರ್ತಾರೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ಬರುತ್ತೆ ನೋಡಿ ತಿರ್ಪ, ಅದೇ ಥರ ತಿರ್ಪವನ್ನು ಕೊಟ್ಟಿರ್ತಾರೆ ನೋಡಿ. ಸ್ವಲ್ಪ ದಪ್ಪ ಸೈಜಲ್ಲೇ ಇದೆ. ಚಿಕ್ಕದಾಗಿ ಇಷ್ಟಪಡೋರು ಈ ಜುಮ್ಕವನ್ನು ತಗೊಳಕ್ಕೆ ಹೋಗಬೇಡಿ, ಯಾಕಂದರೆ ಮುಂಚಿತವಾಗಿ ಹೇಳಿರ್ತೀನಿ ನಾನು. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ. ಇದು ಅಂತೂ ತುಂಬ ಸೇಲ್ ಆದಂಥ ಮುತ್ತಿನ ಹಾರದಲ್ಲಿ ಇದು ಒಂದು ಡಿಸೈನ್ ನೋಡಿ. ಪದಕ ಬಂದುಬಿಟ್ಟು ಮ್ಯಾಟ್ ಫಿನಿಶಿಂಗ್ ಇರುತ್ತೆ. ಪದಕದಲ್ಲಿ ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ ನೋಡಿ. ಮಲ್ಟಿ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇನ್ನು ಈ ಪರ್ಲ್ ಬಗ್ಗೆ ಹೇಳೋದಾತಂದರೆ ಇದೆಲ್ಲ ಟ್ಯಾಗ್ ಪರ್ಲ್ಗಳಾಗಿರುತ್ತೆ ರೀ. ಸಿಪ್ಪೆ ಸುಲಿಯೋದು ಮತ್ತು ಕಪ್ಕದು ಆಗೋದೆಲ್ಲ ಆಗೋದಿಲ್ಲ ನೋಡಿ, ಯಾಕಂದರೆ ತುಂಬ ಜನ ತಗೊಂಡಿದ್ದೀರಾ, ನಿಮಗೂ ಕೂಡ ಗೊತ್ತಿರುತ್ತೆ. ಇದರುದ್ದ ಬರೋಬ್ಬರಿ ಮೂವತ್ತು ಇಂಚ್ವರೆಗೂ ಬರುತ್ತೆ ನೋಡಿ. ತುಂಬ ಸುಂದರವಾಗಿದೆ. ಹಾಕ್ಕೊಂಡ್ರೆ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಈ ಮುದ್ದಾಗಿರುವಂಥ ಮುತ್ತಿನ ಹಾರದ ಬೆಲೆ ತೌಸಂಡ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಬರೀ ಸಾವಿರದ ನೂರು ರೂಪಾಯಿಗೆ ಕೊಡ್ತಾ ಇದ್ದೀವಿ. ಪದಕಕ್ಕೆ ಮಧ್ಯದಲ್ಲೂ ಉಕ್ಸಿದೆ, ಹಾಗೆ ಸೈಡಲ್ಲೂ ಉಕ್ಸನ್ನು ಕೊಟ್ಟಿರ್ತಾರೆ. ನೀವು ಮಧ್ಯದಲ್ಲಿ ಆದರೂ ಹಾಕ್ಕೋಬೋದು, ಇಲ್ಲತ್ತಂದರೆ ಸೈಡಲ್ಲೂ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು ನೋಡಿ. ತುಂಬ ಸುಂದರವಾಗಿದೆ, ಹಾಗೆ ಲಿಮಿಟೆಡ್ ಸ್ಟಾಕ್ ಇದೆ.
ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಫಸ್ಟ್ ಕ್ವಾಲಿಟಿ ಬೆಳ್ಳಿ ಮೋಡ ಕಿವಿಯೋಲೆಗಳು ನೋಡಿ. ಎರಡು ಸೈಜಲ್ಲಿ ನಾನು ಬೆಳ್ಳಿ ಮೋಡ ಕಿವಿಯೋಲೆಗಳನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಒನ್ ಇದೆ ನೋಡಿ, ಅದು ಚಿಕ್ಕ ಸೈಜಲ್ಲಿದೆ, ಅದ್ರ ಬೆಲೆ ಒಂಬೈನೂರು ರೂಪಾಯಿ ಆಗುತ್ತೆ. ಎರಡನೇದಿದೆ ನೋಡಿ, ಅದ್ರ ಬೆಲೆ ಸಾವಿರ ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಇದೆಲ್ಲವೂ ಕೂಡ ಹ್ಯಾಂಡ್ ಮೇಡ್ ಆಗಿರುತ್ತೆ ನೋಡಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಬುಗುಡಿಗೆ ಹೆಂಗೆ ಮುತ್ತು ಬಿಗ್ಸಿರ್ತಾರೆ ನೋಡಿ, ಅದೇ ಥರ ಮುತ್ತನ್ನು ಬಿಗ್ದಿದ್ದಾರೆ ನೋಡಿ. ಅಲ್ಲಿ ಫಿನಿಶಿಂಗ್ ಗೊತ್ತಾಗುತ್ತೆ ನಿಮಗೆ ನೋಡಿದರೆ ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು. ಇದೆಲ್ಲವೂ ಕೂಡ ಒರ್ಜಿನಲ್ ಆಗಿರುತ್ತೆ. ಯಾಕಂದರೆ ಕ್ರೀಮ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನ್ ಬಂದಿರುವಂಥ ಬೆಳ್ಳಿ ಮೋಡ ಕಿವಿಯೋಲೆಗಳು ಎಲ್ಲವೂ ಕೂಡ ಒರ್ಜಿನಲ್ ಆಗಿರುತ್ತೆ ನೋಡಿ. ಇದಕ್ಕೆ ಸ್ವಲ್ಪ ದಪ್ಪ ಸೈಜಲ್ಲೇ ತಿರ್ಪ ಕೊಟ್ಟಿರ್ತಾರೆ ನೋಡಿ. ಗೋಲ್ಡ್ಗೆ ಯಾವ ಥರ ಬರುತ್ತೆ ಹಾಗೆ ತಿರ್ಪವನ್ನು ಕೂಡ ಕೊಟ್ಟಿರ್ತಾರೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಶಾರ್ಟ್ ನೆಕ್ ಚೈನ್ ನೋಡಿ, ಗಜ್ರೆ ಡಿಸೈನಲ್ಲಿ ಬಂದಿದೆ. ಇದನ್ನು ಹುಡುಗಿಯರು ಹಾಕ್ಕೋಬೋದು, ಹುಡುಗರು ಕೂಡ ಹಾಕ್ಕೋಬೋದು ನೋಡಿ, ಇಬ್ಬರು ಕೂಡ ಹಾಕ್ಕೋಬೋದು. ಡಿಸೈನ್ ಅಂತೂ ತುಂಬ ಚೆನ್ನಾಗಿದೆ, ಹಾಗೆ ಕ್ವಾಲಿಟಿ ಕೂಡ ಹೆವಿ ಆಗಿರುತ್ತೆ ನೋಡಿ. ಈ ಚೈನನ್ನು ಹಾಕ್ಕೊಂಡಾಗ ಒಬ್ಬೊಬ್ರಿಗೆ ಚರ್ಮ ತುರಿಕೆ ಅದು ಬರೋದು, ಗಾಯ ಅದು ಆಗ್ತಾ ಇರುತ್ತೆ ನೋಡಿ. ಅವರು ಈ ಥರ ಪಂಚಲೋಹದ ಹಾಕ್ಕೋಬೋದು, ಏನು ತುರಿಕೆ ಬರೋದು ಮತ್ತು ಗಾಯ ಅದೆಲ್ಲ ಆಗೋದಿಲ್ಲ ರೀ. ಇದ್ರದ್ದು ಹದಿನೆಂಟು ಇಂಚ್ವರೆಗೂ ಬರುತ್ತೆ ನೋಡಿ. ನಾ ಹತ್ತಿರದಿಂದ ನಿಮಗೆ ಕ್ವಾಲಿಟಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ ನೋಡಿ. ಇದ್ರ ಬೆಲೆ ತ್ರೀ ಫಿಫ್ಟಿ ಆಗುತ್ತೆ ಈ ಚೈನ್ಗೆ, ಬರೀ ಮುನ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದ್ದೀವಿ. ನಿಮಗೇನಾದರೂ ಪದಕ ಬೇಕಂದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ನಿಮಗೆ ಯಾವ ಥರ ಪದಕ ಬೇಕಂತೀರ ಆ ಥರ ನಾವು ಪದಕ ಹಾಕಿಕೊಡ್ತೀವಿ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ, ಇದು ಕೂಡ ಲಿಮಿಟೆಡ್ ಸ್ಟಾಕ್ ಇದೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಎರಡೆಳೆ ಮಾಂಗಲ್ಯ ಚೈನು ನೋಡಿ, ಹೊಸ ಡಿಸೈನಲ್ಲಿ ಬಂದಿದೆ. ಇದಕ್ಕೆ ಪಿಂಜರ ಡಿಸೈನ್ ಅಂತ ಕರೀತಾರೆ ನೋಡಿ. ಯಾಕಂದರೆ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೊಟ್ಟು ಫಿನಿಶಿಂಗ್ ಕೊಟ್ಟಿದ್ದಾರೆ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಚೈನ್ ಮಧ್ಯದಲ್ಲಿ ಗೋಲ್ಡ್ ಗುಂಡು ಮತ್ತು ಕರಿಮಣಿ ಕೂಡ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಚಕ್ರ ಡಿಸೈನನ್ನು ಕೊಟ್ಟಿರ್ತಾರೆ ನೋಡಿ. ಹಾಗಾಗಿ ಇದು ತುಂಬ ಸುಂದರವಾಗಿ ಕೂಡ ಕಾಣಿಸ್ತಾ ಇದೆ. ಇದರುದ್ದ ಮೂವತ್ತು ಇಂಚ್ವರೆಗೂ ಬರುತ್ತೆ. ಇಲ್ಲಿ ತಾಳಿ ಏನು ಕೊಟ್ಟಿದ್ದೀವಿ ನೋಡಿ, ಇದು ಬೇಡ ನನಗೆ ಬೇರೆ ತಾಳಿ ಹಾಕಿಕೊಡು ಅಂದರೂ ಕೂಡ ಹಾಕ್ಕೊಡ್ತೀವಿ. ಈ ಮುದ್ದಾಗಿರುವಂಥ ಎರಡೆಳೆ ಮಾಂಗಲ್ಯ ಚೈನ್ ಬೆಲೆ ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಯಾಕೆ ಇಷ್ಟು ರೇಟ್ ಅಂತಂದರೆ ಇದು ಪಂಚಲೋಹದಾಗಿರುತ್ತೆ, ಹಾಗಾಗಿ ನಾವು ಇದಕ್ಕೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಹಾಗೆ ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ ರೀ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ಹೊಸ ಡಿಸೈನ್ ಅಲ್ವಾ, ಬೇಗ ಖಾಲಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. Next design premium quality antique ಗುಂಟಿನ ಹಾರ ನೋಡಿ, ತುಂಬ ಸುಂದರವಾಗಿದೆ. ನಾ ಹಿಂದೆ ವಿಡಿಯೋದಲ್ಲಿ ಕೂಡ ನಿಮಗೆ ತೋರಿಸಿದ್ದೆ. ಇದು ಫುಲ್ ಗುಂಡಿರಲ್ಲ ರೀ, ಹಾಫ್ ಗುಂಡಿರುತ್ತೆ ನೋಡಿ, ಅರ್ಧ ಮಾತ್ರ ಗುಂಡುಗಳನ್ನು ಕೊಟ್ಟಿರ್ತಾರೆ. ಹಾಗೆ ಅದಕ್ಕೆ ಲಕ್ಷ್ಮೀ ಪದಕವನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ನಾನು ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ ನೋಡಿ, ಅದು ಬೇಗ ಖಾಲಿ ಆಗಿಬಿಡ್ತು. ಈಗ ಹೊಸ ಡಿಸೈನಲ್ಲಿ ಬಂದಿದೆ.
ಇನ್ನು ನೋಡೋದಾತಂದರೆ ಲಕ್ಷ್ಮಿ ಅಮ್ಮನವ್ರ ಪದಕ ಕೊಟ್ಟು ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಫ್ಲವರ್ ಡಿಸೈನ್ ಕೊಟ್ಟು ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಫಿನಿಶಿಂಗ್ ಕೊಟ್ಟಿರ್ತಾರೆ ನೋಡಿ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅದು ಲಕ್ಷ್ಮಿ ಅಮ್ಮನವ್ರ ಡಿಸೈನೇ ಇರುತ್ತೆ ನೋಡಿ. ತುಂಬ ಸುಂದರವಾಗಿದೆ ಇದು ಕೂಡ ನೋಡಿ. ಅದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದ್ರ ಬೆಲೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಿಮಗೇನಾದರೂ ಲಕ್ಷ್ಮಿ ಪದಕ ಬೇಡ, ನಮಗೆ ಬೇರೆ ಥರ ಬೇಕಂದ್ರೂ ಕೂಡ ಅದು ಕೂಡ ಸಿಗುತ್ತೆ ನೋಡಿ. ಯಾಕಂದರೆ ಒಬ್ಬೊಬ್ಬರು ಲಕ್ಷ್ಮಿ ಪದಕವನ್ನು ಇಷ್ಟಪಡೋದಿಲ್ಲ, ಹಾಗಾಗಿ ಈ ಥರ ಪ್ಲೇನ್ ಪದಕವನ್ನು ತರಿಸಿದ್ದೀವಿ. ಇದರಲ್ಲಿ ಯಾವುದೇ ತೊಗೊಂಡ್ರೂ ಕೂಡ ಇದ್ರ ಬೆಲೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. Next design two gram gold necklace ನೋಡಿ. ನಾ ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದೆ ಬೇರೆ ಕಲರಲ್ಲಿತ್ತು, ಇವಾಗ ಪಿಂಕ್ ಕಲರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದು ಮಿಂಟ್ ಪಿಂಕಲ್ಲಿ ಬಂದಿದೆ. ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ ನೋಡಿ. ಇದಕ್ಕೆ ಮುದ್ದಾಗಿರುವಂಥ ಪಟ್ಟಿ ಚೈನ್ ಕೂಡ ಕೊಟ್ಟಿರ್ತಾರೆ. ತುಂಬ ಯೂನಿಕ್ ಆಗಿದೆ ಡಿಸೈನು. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ರೀತಿ ಬರುತ್ತೆ ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ನೀವು ಎಕ್ಸ್ಟ್ರಾ ಚೈನ್ ಕೊಡೋಂದ್ರೂ ಕೂಡ ಕೊಡ್ತೀವಿ, ದಾರ ಕೂಡ ಹಾಕ್ಕೊಡೋಂದ್ರೂ ಕೂಡ ಹಾಕ್ಕೊಡ್ತೀವಿ. ಇದಕ್ಕೆ ನಾವು ಟೂ ಇಯರ್ಸ್ ವ್ಯಾರಂಟಿ ಕೊಡ್ತೀವಿ. ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ, ಕಟ್ಟೋದು ಆದರೆ ಅದಕ್ಕೆ ವ್ಯಾರಂಟಿ ಕೊಡೋದಿಲ್ಲ ರೀ. ಯಾವುದೇ ಒಂದು ಆಭರಣಗಳನ್ನು ತೊಗೊಂಡ್ರೂ ಕೂಡ ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ, ಡ್ಯಾಮೇಜ್ ಆದರೆ ನಾವು ವ್ಯಾರಂಟಿ ಕೊಡೋದಿಲ್ಲ ರೀ. ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇದರಲ್ಲಿ ಬೇರೆ ಕಲರ್ ಇದೆ, ನಿಮಗೆ ಯಾವ್ದು ಬೇಕೋ ಅದನ್ನು ನೀವು ತೊಗೋಬೋದು. ನೆಕ್ಸ್ಟು ಡಿಸೈನ್ ಬಂದು ಮುತ್ತಿನ ಹಾರ ನೋಡಿ. ತುಂಬ ಚೆನ್ನಾಗಿದೆ ಡಿಸೈನು. ನಾನು ನಿಮಗೆ ನೀಟಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲಿ ನಾನು ಮೆರೂನ್ ಕಲರ್ ಮುತ್ತುಗಳಲ್ಲಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಇನ್ನೊಂದು ಗ್ರೀನ್ ಕಲರಲ್ಲಿ ಕೂಡ ಸಿಗುತ್ತೆ. ಇನ್ನು ಮುತ್ತುಗಳ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ಎಕ್ಸ್ಟ್ರಾ ದಾರ ಕೂಡ ಕೊಡ್ತೀವಿ. ಇನ್ನು ಪದಕ ನೋಡೋದಾತಂದರೆ ಲಕ್ಷ್ಮಿ ಅಮ್ಮನವ್ರ ಪದಕ ಕೊಟ್ಟಿದ್ದಾರೆ, ಕೆಳಗಡೆ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ. ಅದ್ರ ತಕ್ಕನಂಗೆ ಮ್ಯಾಚಿಂಗ್ ಕಿವಿ ಓಲೆಗಳನ್ನು ಕೊಟ್ಟಿದ್ದಾರೆ. ಜುಮ್ಕಕ್ಕೆ ಕೆಳಗಡೆ ಗೋಲ್ಡ್ ಗುಂಡು ಕೊಟ್ಟು ಸುತ್ತಲೂ ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಹಿಂದೆ ಇದಕ್ಕೆ ತೀರ್ಪ ಬರೋಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದರಲ್ಲಿ ನಾನು ಹಿಂದೆ ವಿಡಿಯೋದಲ್ಲಿ ಒಂದು ತೋರಿಸಿದ್ದೆ, ಎರಡು ಲೈನಲ್ಲಿತ್ತು, ಅದು ಕೂಡ ಬೇಗನೆ ಖಾಲಿ ಆಗಿಬಿಡ್ತು. ಇವಾಗ ಸಿಂಗಲ್ ಲೈನಲ್ಲಿ ಸಿಗ್ತಾ ಇದೆ ನೋಡಿ. ಅದು ಕೂಡ ಮ್ಯಾಚಿಂಗ್ ಕಿವಿ ಓಲೆ ಒಂದಿಗೆ ಸಿಗ್ತಾ ಇದೆ. ಇದ್ರ ಬೆಲೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ಇದರಲ್ಲಿ ಇನ್ನೊಂದು ಕಲರ್ ಇದೆ ನೋಡಿ, ಗ್ರೀನ್ ಕಲರಲ್ಲಿದೆ. ಇದು ಕೂಡ ಅದೇ ಸೇಮ್ ಡಿಸೈನಲ್ಲಿ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಇದು two gram gold stone necklace ನೋಡಿ. ಇದರಲ್ಲಿ ಮೆರೂನ್ ಕಲರ್ ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಹಾಗೆ ಪರ್ಲ್ ಕೂಡ ಯೂಸ್ ಮಾಡಿದ್ದಾರೆ, ವೈಟ್ ಕಲರ್ ಸ್ಟೋನ್ ಕೂಡ ಯೂಸ್ ಮಾಡಿದ್ದಾರೆ ನೋಡಿ. ಒಂಥರ ಡಿಫ್ರೆಂಟ್ ಆಗಿದೆ ಡಿಸೈನು. ಅದಕ್ಕೆ ಮುದ್ದಾಗಿರುವಂಥ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದರಲ್ಲಿ ಏನು ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಅಂತಂದರೆ ಅಲ್ಲಿ ಕೆಳಗಡೆ ಕೊಟ್ಟಿರುವಂಥ ಮೆರೂನ್ ಕಲರ್ ಡ್ರಾಪ್ಸ್ ಏನು ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ತುಂಬ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇಲ್ಲಿ ಲೈಟಿನ ಬೆಳಕಿಗೆ ಈ ಥರ ಮಿಂಚ್ತಾ ಇದೆ ಅಂತಂದರೆ ಆಚೆ ಸೂರ್ಯನ ಬೆಳಕಿಗೆ ಏನಾದರೂ ಇದನ್ನು ಹಾಕ್ಕೊಂಡು ಹೋದರೆ ಎಲ್ಲರೂ ಕೂಡ ನಿಮ್ಮನ್ನೇ ನೋಡ್ತಾರೆ ನೋಡಿ, ಅಷ್ಟೊಂದು ಚೆನ್ನಾಗಿ ಕೂಡ ಕಾಣಿಸ್ತೀರಾ.
ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನೀವು ದಾರ ಅಂದರೆ ದಾರ ಕೊಡ್ತೀವಿ, ಚೈನ್ ಬೇಕಂದರೆ ಚೈನ್ ಕೂಡ ಕೊಡ್ತೀವಿ. ನೋಡಿ, ಈ ಮುದ್ದಾಗಿರುವಂಥ ನೆಕ್ಲೆಸ್ ಬೆಲೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟೂ ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ಡ್ಯಾಮೇಜ್ ಆದರೆ ವ್ಯಾರಂಟಿ ಇರಲ್ಲ ರೀ, ಕಲರಿಗೆ ಮಾತ್ರ ನಾವು ವ್ಯಾರಂಟಿ ಕೊಡ್ತೀವಿ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.